So hi guys, ಎಲ್ಲರಿಗೂ ಒಂದು second welcome back. P K L two thousand twenty ಫೈವ್ನ action ಆದರೆ ಇಂದು ನಡೀತಾ ಇದೆ ಅಂತಲೇ ಹೇಳ್ಬೋದು. Day one action day one ಆ್ಯಕ್ಷನಲ್ಲಿ ಬಂದುಬಿಟ್ಟು ಮೊದಲನೇ ಆಟಗಾರ ಯಾರನ್ನ ತೊಗೊಂಡಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ನಾನು ಈಗಾಗಲೇ ಅಪ್ಡೇಟ್ ಆದರೆ ಕೊಟ್ಟಿದ್ದೇನೆ. ಇದೀಗ ಎರಡನೇ ಆಟಗಾರನ್ನು ಕೂಡ ಪಿಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಹಾಗಾದ್ರೆ ಆ ಆಟಗಾರ ಯಾರು ಅಂತಂದರೆ Yogesh Dahiya ಅವರನ್ನಾದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಬಂದುಬಿಟ್ಟು ಇವರನ್ನಾದರೆ ಪಿಕ್ ಮಾಡಿದ್ದಾರೆ. ಇವರು ಡಿಫೆಂಡರ್ ಮತ್ತು ಲೆಫ್ಟ್ ಕವರ್ ಆಡ್ತಾರೆ ಅಂತಲೇ ಹೇಳ್ಬೋದು. ಇವರ ಸ್ಟಾರ್ಟ್ಸ್ ಎಲ್ಲ ನೋಡ್ತಾ ಇತ್ತು ಅಂತಂದರೆ ಒಂದು ಒಳ್ಳೆ ಸ್ಟಾರ್ಟ್ಸ್ ಆದರೆ ಇಟ್ಕೊಂಡಿದ್ದಾರೆ ಇವರು ದಹಿ ಅವರು. ಹೌದು ಸ್ನೇಹಿತರೆ, ಇವ್ರ ಸ್ಟಾರ್ಟ್ಸ್ ಎಲ್ಲ ಏನಪ್ಪ ಅಂತ ನೋಡೋದಾಯಿತು ಅಂತಂದರೆ ನಿಮಗೆಲ್ಲ ಗೊತ್ತೇ ಇರ್ಬೋದು, ಕಳೆದ ಸೀಸನ್ನಲ್ಲಿ ಇವರು ಬಂದುಬಿಟ್ಟು ದಬಂಗ್ ಡೆಲ್ಲಿ ಕೆ ಸಿ ಪರವಾಗಿ ಆದರೆ ಆಡಿದ್ದಾರೆ. ಟೋಟಲ್ ಆಗಿ ಬಂದುಬಿಟ್ಟು ಇವರು ಪಿ ಕೆ ಎಲ್ ಅಲ್ಲಿ ಬಂದುಬಿಟ್ಟು ಇಪ್ಪತ್ತೆರಡು ಪಂದ್ಯಗಳನ್ನಾದರೆ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇವರು ಇಪ್ಪತ್ತೆರಡು ಪಂದ್ಯಗಳಲ್ಲಿ ಬಂದುಬಿಟ್ಟು ಇವರ ಡಿಫೆನ್ಸಿವ್ನಲ್ಲಿ ಏನೆಲ್ಲ ಸ್ಟಾರ್ಟ್ಸ್ ಇದೆ ಅಂತ ನೋಡೋದಾಯ್ತು ಅಂತಂದರೆ, ಇನ್ನು ಇವರ ಸೂಪರ್ ಟ್ಯಾಕಲ್ಸ್ ವಿಚಾರಕ್ಕೆ ಬರೋದಾಯ್ತು ಅಂತಂದರೆ ಇವರು ಬಂದುಬಿಟ್ಟು ಪಿ ಕೆ ಎಲ್ ಅಲ್ಲಿ ಹತ್ತು ಸೂಪರ್ ಟ್ಯಾಕಲ್ ಆದರೆ ಸಕ್ಸಸ್ಫುಲ್ ಆಗಿ ಟ್ಯಾಕಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಐದು ಐಫೈ ಆದರೆ ಇವೆ ಮತ್ತು ಟೋಟಲ್ ಆಗಿ ಟ್ಯಾಕಲ್ ಪಾಯಿಂಟ್ಸ್ ಬಂದುಬಿಟ್ಟು ಎಪ್ಪತ್ತೈದು ಟ್ಯಾಕಲ್ಸ್ ಪಾಯಿಂಟ್ಸ್ ಆದರೆ ಇವೆ. ಇನ್ನು ಇಲ್ಲಿ ಒಂದೇನಪ್ಪ ಅಂತಂದರೆ ನೂರ ಹನ್ನೊಂದು ಟ್ಯಾಕಲ್ಗಾದರೆ ಟ್ರೈ ಮಾಡಿದ್ದಾರೆ. ಅದರಲ್ಲಿ ಬಂದುಬಿಟ್ಟು ಎಪ್ಪತ್ತೈದು ಟ್ಯಾಕಲ್ಸ್ ಪಾಯಿಂಟ್ಸ್ ಆದರೆ ಇವೆ ಮತ್ತು ಇವರ ಟ್ಯಾಕಲ್ ಪಾಯಿಂಟ್ಸ್ ಸಕ್ಸಸ್ ರೇಟ್ ಬಂದುಬಿಟ್ಟು ಐವತ್ತಾರು ಪರ್ಸೆಂಟೇಜ್ ಆದರೆ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಲೆಫ್ಟ್ ಕವರ್ ಸಖತ್ತಾಗಿ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.